ಹಾಯ್ ಸ್ನೇಹಿತರೆ, SSLC ಪರೀಕ್ಷೆ 2ರ ಫಲಿತಾಂಶಕ್ಕಾಗಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಾತರದಿಂದ ಕಾಯ್ತಾ ಇದ್ದೀರಿ. SSLC ಪರೀಕ್ಷೆ 2ರ ಫಲಿತಾಂಶ ಯಾವ ದಿನಾಂಕದಂದು ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಪ್ರತಿಯೊಂದು ಯೂಟ್ಯೂಬ್ ಚಾನೆಲ್ ಗಳಲ್ಲಿ ಆಗಿರ್ಬೋದು, ಕ್ರೋಮ್ ಬ್ರೌಸರ್ ಗಳಲ್ಲಿ ಸರ್ಚ್ ಮಾಡ್ತಾ ಇದ್ದೀರಿ. ಈ ವಿಡಿಯೋದಲ್ಲಿ SSLC ಪರೀಕ್ಷೆ 2ರ ಫಲಿತಾಂಶ ಯಾವ ದಿನಾಂಕದಂದು ಬರುತ್ತೆ ಅಂತ ಹೇಳಿ ಸ್ಪಷ್ಟವಾದಂತ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರಿಗೆ SSLC ಪರೀಕ್ಷೆ 2ರ ಫಲಿತಾಂಶವನ್ನ ಯಾವ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡುವುದು ಅಂತ ಹೇಳಿ ಗೊಂದಲ ಉಂಟಾಗ್ತಾ ಇದೆ. ಅದರ ಕುರಿತು ಕೂಡ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಮತ್ತೊಂದು ಖುಷಿ ವಿಚಾರ ಏನಂದ್ರೆ, SSLC ಪರೀಕ್ಷೆ 2ರ ಫಲಿತಾಂಶವನ್ನ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಲೈವ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಹಿಂದಿನ CET ಫಲಿತಾಂಶ ಆಗಿರ್ಬೋದು, ದ್ವಿತೀಯ PUC ಫಲಿತಾಂಶ ಆಗಿರ್ಬೋದು ಮತ್ತು SSLC ಪರೀಕ್ಷೆ 1ರ ಫಲಿತಾಂಶವನ್ನು ಕೂಡ ಲೈವ್ ಮಾಡಿದ್ದೆ. ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಭಾಗಿಯಾಗಿ ಅದರ ಸದುಪಯೋಗವನ್ನ ಪಡ್ಕೊಂಡಿದ್ರು. ಈಗ SSLC ಪರೀಕ್ಷೆ 2ರ ಫಲಿತಾಂಶಕ್ಕಾಗಿ ಯಾವ ವಿದ್ಯಾರ್ಥಿಗಳು ಕಾಯ್ತಾ ಇದ್ದೀರಲ್ಲ ಅಂತವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ SSLC ಫಲಿತಾಂಶ ಪ್ರಕಟವಾಗುವ ಮುನ್ನ ನಾವು ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಲೈವ್ ಮಾಡಿ ನಿಮ್ಮ ಫಲಿತಾಂಶವನ್ನ ತಕ್ಷಣ ನಿಮ್ಗೆ ತಿಳಿಸ್ಕೊಡ್ತೀವಿ. ಅದು ಸಂಪೂರ್ಣವಾಗಿ ಉಚಿತವಾಗಿರ್ತೈತಿ. ಇಂಟ್ರೆಸ್ಟ್ ಇದ್ದಂತವರು ಈಗಲೇ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು SSLC ಪರೀಕ್ಷೆ 2ರ ಫಲಿತಾಂಶ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಜೂನ್ 13 ಮತ್ತು 14 2 ದಿನಗಳ ಒಳಗಾಗಿ ನಿಮ್ಮ SSLC ಫಲಿತಾಂಶ 100ಕ್ಕೆ 100ರಷ್ಟು ಬರ್ತಾ ಇದೆ. ಅತಿ ಹೆಚ್ಚಾಗಿ ಅಂದ್ರೆ ಜೂನ್ 14ನೇ ತಾರೀಕು ಬರುವಂತಹ ಎಲ್ಲಾ ಸಾಧ್ಯತೆ ಇದೆ. ಜೂನ್ 15 ರವಿವಾರವಾಗಿರುವುದರಿಂದ ಜೂನ್ 14 ಶನಿವಾರದಂದು ನಿಮ್ಮ SSLC ಪರೀಕ್ಷೆ 2ರ ಫಲಿತಾಂಶ ಬರುವುದು ಬಹುತೇಕ ಖಚಿತವಾಗಿದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, SSLC ಪರೀಕ್ಷೆ 2ರಲ್ಲಿ ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ SSLC ಪರೀಕ್ಷೆ 3ನ್ನ ಜೂನ್ 23, 2025ರಿಂದ ಜೂನ್ 30, 2025ರವರೆಗೂ ಕೂಡ ನಡೆಸಲು ಈಗಾಗಲೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯಮಾಪನ ಮಂಡಳಿ ಈಗಾಗಲೇ ಶಿಕ್ಷಣ ಇಲಾಖೆಯು ಕೂಡ ನಿಗದಿಪಡಿಸಿದೆ. ಆದ್ದರಿಂದ ಜೂನ್ 15ನೇ ತಾರೀಕಿನ ಒಳಗಾಗಿ SSLC ಪರೀಕ್ಷೆ 2ರ ಫಲಿತಾಂಶವನ್ನ ಬಿಡುಗಡೆ ಮಾಡುವುದು ಅನಿವಾರ್ಯ ಆಗಿದೆ. ಆದ್ದರಿಂದ SSLC ಪರೀಕ್ಷೆ 2ರ ಫಲಿತಾಂಶ ಜೂನ್ 13 ಅಥವಾ ಜೂನ್ 14ನೇ ತಾರೀಕು ಬರುವುದು ಬಹುತೇಕ ಖಚಿತವಾಗಿದೆ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ SSLC ಪರೀಕ್ಷೆ 2ರ ಫಲಿತಾಂಶವನ್ನ ಯಾವ ರೀತಿ ಚೆಕ್ ಮಾಡುವುದು ಅಂತ ಹೇಳಿ ಗೊಂದಲ ಉಂಟಾಗ್ತಾ ಇದೆ. ನೀವು ಮೊದಲಿಗೆ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ನ ಓಪನ್ ಮಾಡ್ಕೊರಿ. ಪ್ರತಿ ವರ್ಷವೂ ಕೂಡ ರಾಜ್ಯ ಸರ್ಕಾರದ ಯಾವುದೇ ಪರೀಕ್ಷೆಗಳ ಫಲಿತಾಂಶವನ್ನ ಅವರು ಒಂದೇ ಅಧಿಕೃತ ವೆಬ್ಸೈಟ್ ಅಲ್ಲಿ ಬಿಡುಗಡೆ ಮಾಡ್ತಾರ. ಅದು ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಲಿಂಕ್ ಕೂಡ ಇದೇ ವಿಡಿಯೋ ಕೊಟ್ಟಿರ್ತಾನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರಂದ್ರ ನೀವು ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಬಹುದು, CET ಫಲಿತಾಂಶ ಆಗಿರ್ಬೋದು, PUC ಫಲಿತಾಂಶ ಆಗಿರ್ಬೋದು, ಜೊತೆಗೆ SSLC ಪರೀಕ್ಷೆ 1ರ ಫಲಿತಾಂಶವೂ ಕೂಡ ಇದೇ ವೆಬ್ಸೈಟ್ ಅಲ್ಲಿ ನೀವು ಪ್ರತಿ ವರ್ಷವೂ ಕೂಡ ಚೆಕ್ ಮಾಡ್ಕೊಳ್ಬಹುದು. ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ವಿದ್ಯಾರ್ಥಿಗಳು ಚೆಕ್ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ನೀವು ಕೂಡ ಪರೀಕ್ಷೆ ಎರಡರ ಫಲಿತಾಂಶವನ್ನು ಕೂಡ ಇದೇ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಆಟೋಮೆಟಿಕ್ ಆಗಿ ಫಲಿತಾಂಶದ ದಿನ ಒಂದು ಲಿಂಕ್ ಅನ್ನ ಆಕ್ಟಿವ್ ಮಾಡ್ತಾರೆ. ಆ ಲಿಂಕ್ ಮೂಲಕ ನೀವು ಚೆಕ್ ಮಾಡ್ಕೊಳ್ಬಹುದು. ಇದು ಇವತ್ತಿನ SSLC ಪರೀಕ್ಷೆ ಎರಡಕ್ಕೆ ಸಂಬಂಧಪಟ್ಟಂತೆ, ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಮತ್ತು ಫಲಿತಾಂಶವನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳುವುದು ಎಂಬುದಕ್ಕೆ ಸಂಪೂರ್ಣವಾದಂತ ಮಾಹಿತಿ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಜೊತೆಗೆ SSLC ಪರೀಕ್ಷೆ ಎರಡರ ಫಲಿತಾಂಶವನ್ನ ಲೈವ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಹೊಸದಾಗಿ ನೋಡ್ತಿರುವಂತವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.